ಮಗಳ ಕೊಲೆ ವಿಚಾರದಲ್ಲಿ ಅದು ಆದದ್ದಂತೂ ನಿಮ್ಗೆಲ್ಲರಿಗೂ ಗೊತ್ತದ. ಆ ವಿಚಾರದಲ್ಲಿ ನಾವು ನಾವು ಭಾಳ ಅನ್ಯಾಯ ಅದು.
ಅಷ್ಟೇ ನೋಡಿ.
ಏನ್ರಿ, ಭಾಳ ಅನ್ಯಾಯ, ಭಾಳ ಅನ್ಯಾಯ ಅದು.
ಹ್ಮ್. ಕ್ಯಾಮ್ರಾ ಕಡೆ ನೋಡಿ ಮತ್ತೆ.
ಅದನ್ನು
ಖಂಡಿಸ್ತು.
ಇದನ್ನು ಏನು ಇವಾಗ ಘಟನೆ ಆಗ್ಯದ, ಅದನ್ನು ನಾನು ಖಂಡನೆ ಮಾಡ್ತೀನಿ. ಈಗ ನೋಡ್ರಿ, ಹಗಲ್ ರಸ್ತೆ ಮೇಲೆ ಎಲ್ಲ ಆಗ್ಯದಲ್ರಿ, ಹಗಲ್ ಆಗಿಲ್ಲ.
ಮ್ಯಾಗ
ಮತ್ತು ಇದು ಇದೇನು ಕಾನೂನು ಸುವ್ಯವಸ್ಥೆ ಅದ? ಅವ್ರಿಗೆ ಪ್ರಶ್ನೆ ನಾ ಕೇಳ್ತೀನಪ್ಪ, ಇದು ನಿಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಪ್ರಶ್ನೆ ಕೇಳ್ತೀನಿ.
ಇವರು ಮುಖ್ಯಮಂತ್ರಿ ಅಲ್ಲೇ
ಹಗಲು ಕಲೆ ಕೊಲೆ ಆದದ್ದು ರಾತ್ರಿ ಅಂದರೆ ದರೋಡೆ ಆಗಲಿ, ರಾತ್ರಿ ಕೊಲೆ ಆಗಲಿ, ಅದು ಬಿಟ್ಟು ಮಧ್ಯ ಹಗಲದ ಈ ರೀತಿ ಆದ್ರೆ ಅದು ಖಂಡನೆ ಅಲ್ಲ, ಖಂಡನೆ ಮಾಡ್ಬೇಕಾಗ್ತದೆ ನಾವು.
ವಿದ್ಯಾರ್ಥಿನಿ
ಕಾನೂನು ಸುವ್ಯವಸ್ಥೆ ಹದಗೆಟ್ಟದ ಅಂತ ಹೇಳ್ತೀರಿ.
ಸಂಪೂರ್ಣ.
ಹದಗೆಟ್ಟದ, ಹೌದು, ಸಂಪೂರ್ಣ ಹದಗೆಟ್ಟದ.